ಕಾಲುಗಳೆಂಬವು ಗಾಲಿ ಕಂಡಯ್ಯ, ಗಾಲಿ ಅಂದರೆ ಚಕ್ರ, ದೇಹವೆಂಬುದು ತುಂಬಿದ ಬಂಡಿ ಕಂಡಯ್ಯ. ಬಂಡಿಯ ಹೊಡೆವವರೈವರು, ಹೊಡೆವವರು ಅಂದರೆ ನಡೆಸುವವರು, ಚಲಾಯಿಸುವವರು, ಐವರು ಅಂದರೆ ಐದು ಜನ, ಮಾನಿಸರು, ಮಾನಿಸರು ಅಂದರೆ ಮನುಷ್ಯರು, ಒಬ್ಬರಿಗೊಬ್ಬರು ಸಮವಿಲ್ಲವಯ್ಯ. ಅವರಿಚ್ಛೆಯ ನರಿದು ಹೊಡೆಯದಿರ್ದಡೆ ಅದರಚ್ಚು ಮುರಿದಿತ್ತು guheswara. ಅವರಿಚ್ಛೆ ಅವರ ಆಸೆಯನ್ನು, ಅರಿದು ಅಂದರೆ ತಿಳಿದು, ಹೊಡೆಯದಿದ್ದರೆ ಅಂದರೆ ನಡೆಸದಿದ್ದರೆ, ಅದರಚ್ಚು ಅಂದರೆ ಅದರ ಭಾಗ, ಬಂಡಿಯ ಭಾಗನೇ ಮುರಿದು ಬೀಳುತ್ತೆ ಅಂತ. ಸಂಸಾರವೆಂಬುದು ಸಾಗರ ಹೊಳೆಯಪ್ಪ, ಈಸಬಲ್ಲವನಿಗೆ ಎದೆಯುದ್ದ. ಈ ಜನಪದ ಹಾಡನ್ನು ನೀವು ಕೇಳಿರ್ಬೋದು. ಸಂಸಾರವನ್ನು ಜನಪದರು ಯಾವುದಕ್ಕೆ ಹೋಲಿಸ್ತಾ ಇದ್ದಾರೆ? ಸಾಗರಕ್ಕೆ ಹೋಲಿಸ್ತಾ ಇದ್ದಾರೆ. ಈ ಯಾರಿಗೆ ಈಜಲು ಬರುತ್ತಾ ಅವರಿಗೆ ಸಾಗರದಲ್ಲಿರ್ತಕ್ಕಂತಹ ನೀರು ಎಲ್ಲಿವರೆಗೆ ಆಗುತ್ತೆ? ಎದೆವರೆಗೆ ಆಗುತ್ತೆ. ಅಂದರೆ ಯಾರಿಗೆ ಈಜಲು ಬರುತ್ತೆ ಅವರು ಸಂಸಾರವನ್ನು, ಸಾಗರ ಎನ್ನುವಂಥ ಸಂಸಾರವನ್ನು ಗೆದ್ದ ಹಾಗೆ ಅಂತ. ಅಂದರೆ ಮನುಷ್ಯನ ಜೀವನ ಅತ್ಯಂತ ಕಷ್ಟಕರ, ಸಮಸ್ಯೆಯ ಸುಳಿ. ಇದನ್ನು ಹೇಗೆ ಸರಳವಾಗಿ ಹಾಗೆಯೇ ಸುಂದರವಾಗಿ ಮಾಡಿಕೊಳ್ಬೇಕು ವಚನಕಾರರಾದ allama prabhu ಅವರು ಈ ವಚನಗಳಲ್ಲಿ ಹೇಳ್ತಾ ಇದ್ದಾರೆ. ಕಾಲುಗಳೆಂಬುವು ಗಾಲಿ ಕಂಡಯ್ಯ, ದೇಹವೆಂಬುದು ತುಂಬಿದ ಬಂಡಿ ಕಂಡಯ್ಯ. ಅಂದರೆ ಇಲ್ಲಿ allama prabhu ಅವರು ದೇಹವನ್ನು ಯಾವುದಕ್ಕೆ ಹೋಲಿಸ್ತಾ ಇದ್ದಾರೆ? ಬಂಡಿಗೆ ಹೋಲಿಸ್ತಾ ಇದ್ದಾರೆ. ಹಾಗೆ ಮತ್ತೊಂದು ಕಡೆ ಬಸವಣ್ಣನವರು ಏನು ಹೇಳಿದರು? ಎನ್ನ ಕಾಲೇ ಕಂಬ, ದೇಹವೇ ದೇಗುಲ, ಶಿರವೇ ಹೊನ್ನ ಕಳಸವಯ್ಯ ಅಂತ. ಅಂದರೆ ಅಲ್ಲಿ ಬಸವಣ್ಣನವರು ದೇಹವನ್ನು ಯಾವುದಕ್ಕೆ ಹೋಲಿಸಿದ್ರು? ದೇವಾಲಯಕ್ಕೆ ಹೋಲಿಸಿದ್ರು. ಆಗ ಕಾಲು ಏನಾಗುತ್ತೆ? ಕಂಬದಂತೆ. ದೇಹನೇ ದೇವಾಲಯ ಆದರೆ ಕಾಲು ಏನು ಕಂಬದಂತೆ ಆಗುತ್ತೆ. ಇಲ್ಲಿ ಅಲ್ಲಮ ಪ್ರಭುಗಳು ದೇಹವನ್ನು ಯಾವುದಕ್ಕೆ ಹೋಲಿಸ್ತಾ ಇದ್ದಾರೆ? ಬಂಡಿಗೆ ಹೋಲಿಸ್ತಾ ಇದ್ದಾರೆ, ಎತ್ತಿನ ಬಂಡಿಗೆ ಹೋಲಿಸ್ತಾ ಇದ್ದಾರೆ. ಹಾಗಾದರೆ ಕಾಲುಗಳು ಏನು? ಗಾಲಿ ಇದ್ದಂತೆ, ಚಕ್ರಗಳಿದ್ದಂತೆ. ಬಂಡಿ, ಒಂದು ಬಂಡಿ ಮುಂದೆ ಸಾಗೋದಕ್ಕೆ ಗಾಲಿಗಳು ಬೇಕು, ಚಕ್ರಗಳು ಬೇಕು. ಅದೇ ರೀತಿಯಾಗಿ ದೇಹ ಎನ್ನುವಂತಹ ಬಂಡಿ ಮುಂದೆ ಸಾಗೋದಕ್ಕೆ ಕಾಲು ಎನ್ನುವಂತಹ ಚಕ್ರಗಳು ಬೇಕು. ದೇಹವನ್ನು ಮತ್ತೆ ಯಾವುದಕ್ಕೆ ಹೋಲಿಸ್ತಾ ಇದ್ದಾರೆ? ತುಂಬಿದ ಬಂಡಿಗೆ ಹೋಲಿಸಿದ್ದಾರೆ. ತುಂಬಿದ ಬಂಡಿ ಅಂತಂದರೆ ಏನು? ಇಲ್ಲಿ ಅಂಗಗಳು, ರಕ್ತ, ಮಾಂಸ, ಮಜ್ಜೆಗಳಿಂದ ಕೂಡಿರುವಂತಹ ಒಂದು ಬಂಡಿ ಅಂತ. ಅದಕ್ಕೆ ದೇಹವೆಂಬುದು ತುಂಬಿದ ಬಂಡಿ ಕಂಡಯ್ಯ ಅಂತ ಹೇಳ್ತಾ ಇದ್ದಾರೆ. ಬಂಡಿಯ ಹೊಡೆಯುವವರ್ ಐವರು ಮಾನಿಸರು. ಅಂದರೆ ಬಂಡಿಯನ್ನು ನಡೆಸುವವರು ಯಾರು? ಐದು ಜನ ಮಾನಿಸರು. ಐದು ಜನರು ಯಾರು? ಪಂಚೇಂದ್ರಿಯಗಳು ಅಂತ.
ನೋಡಿ, ಇಲ್ಲಿ ಎತ್ತಿನ ಬಂಡಿಯನ್ನು ನಿಯಂತ್ರಿಸುವವರು ಯಾರಾಗಿರ್ತಾರೆ? ಮನುಷ್ಯರಾಗಿರ್ತಾರೆ. ಆದರೆ ಮನುಷ್ಯನ ದೇಹ ಎನ್ನುವಂತಹ ಬಂಡಿಯನ್ನು ನಿಯಂತ್ರಿಸುವವರು, ಚಲಾಯಿಸುವವರು ಯಾರು? ಪಂಚೇಂದ್ರಿಯಗಳು. ಪಂಚ ಅಂದರೆ ಐದು, ಇಂದ್ರಿಯಗಳು ಅಂತಂದರೆ ಅಂಗಗಳು ಅಥವಾ ಭಾಗಗಳು ಅಂತ. ಯಾವುದು? ಕಣ್ಣು, ಕಿವಿ, ಮೂಗು, ನಾಲಿಗೆ, ಚರ್ಮ. ಇವುಗಳು ಮನುಷ್ಯನ ತುಂಬಿದ ದೇಹ ಎನ್ನುವಂತಹ ಬಂಡಿಯನ್ನು ನಿಯಂತ್ರಣದಲ್ಲಿಡುತ್ತವೆ, ಚಲಾಯಿಸುತ್ತವೆ. ಒಬ್ಬರಿಗೊಬ್ಬರು ಸಮವಿಲ್ಲಯ್ಯ. ಅಂದರೆ ಈ ಪಂಚೇಂದ್ರಿಯಗಳು ಏನಿದಾವು ಇವು ಒಂದಕ್ಕೊಂದು ಸಮ ಇಲ್ಲ, ಎಲ್ಲವೂ ಭಿನ್ನ ಭಿನ್ನ. ಒಬ್ಬನೇ ಮನುಷ್ಯ ಬಂಡಿಯನ್ನು ಓಡಿಸ್ತಾನಲ್ಲ, ಸರಳವಾಗಿ ನಿಯಂತ್ರಣದಲ್ಲಿಡ್ಬೋದು. ಆದರೆ ಮನುಷ್ಯನ ದೇಹ ಎನ್ನುವಂತಹ ಬಂಡಿಯನ್ನು ಈ ಪಂಚೇಂದ್ರಿಯಗಳು ಏನು ಓಡಿಸ್ತಾ ಇದ್ದಾವಲ್ಲ, ಇವುಗಳನ್ನು ನಿಯಂತ್ರಿಸೋದು, ಹದ್ದು ಬಸ್ತಲ್ಲಿಡೋದು ಅಷ್ಟು ಸರಳ ಅಲ್ಲ, ತುಂಬ ಕಷ್ಟಕರವಾಗಿರೋದು. ಇದು ಹೇಗಾಗತ್ತೆ? ಎತ್ತು ಏರಿಗೆ ಕೋಣ ಕೇರಿಗೆ ಎಳೆದಂಗಾಗತ್ತೆ. ಹಿಂಡು ಮಂದಿ ಸೇರಿ ತೊಗಲನ್ನು ಹದಗೆಡಿಸಿದ್ರು ಅಂತಾರಲ್ಲ, ಹಾಗಾಗತ್ತೆ. ಕಣ್ಣು ನೋಡಿದ ಕಡೆ ಎಳ್ಕೊಂಡೋಗುತ್ತೆ, ಕಿವಿ ತಾನು ಕೇಳಿರುವಂತಹ ಶಬ್ದದ ಕಡೆ ಎಳ್ಕೊಂಡೋಗುತ್ತೆ, ಮೂಗು ವಾಸನೆ ಕಡೆ ಕೊಂಡೊಯ್ದರೆ ನಾಲಿಗೆ ರುಚಿ ಕಡೆ ಕೊಂಡೊಯ್ಯುತ್ತೆ, ಚರ್ಮ ಸ್ಪರ್ಶದ ಕಡೆ, ಸಂವೇದನದ ಕಡೆ ಎಳೆದುಕೊಂಡು ಹೋಗುತ್ತೆ. ಹಿಂಗಾದರೆ ಬಂಡಿ ನಿಯಂತ್ರಣದಲ್ಲಿ ಇಲ್ಲದೇನೆ ಮುಗುಚ್ಕೊಂಡು ಬಿದ್ದೋಗ್ಬಿಡುತ್ತೆ. ಅದನ್ನೇ allama prabhu ಅವರು ಹೇಳ್ತಾ ಇದ್ದಾರೆ ನೋಡಿ. ಅದರಿಚ್ಛೆಯ ನರಿದು ಹೊಡೆಯದಿರ್ದಡೆ ಅದರಚ್ಚು ಮುರಿಯಿತ್ತು guheswara. ಅಂದರೆ ಏನು? ಹೀಗೆ ನಾವು ಪಂಚೇಂದ್ರಿಯಗಳ ಇಚ್ಛೆಯಂತೆ ನಡೆದ್ರೆ, ಅದರ ಪ್ರಕಾರನೇ ನಡೆದ್ರೆ, ಪಂಚೇಂದ್ರಿಯಗಳ ಆಸೆ ಆಕಾಂಕ್ಷೆಗಳನ್ನು ಪೂರೈಸ್ತಾ ಹೋದರೆ, ಅಂದರೆ ಕಾಮ, ಕ್ರೋಧ, ಮೋಹ, ಲೋಭ, ಮದ, ಮತ್ಸರ ಎನ್ನುವಂತಹ ಅರಿಷಡ್ವರ್ಗಗಳ ಬೆನ್ನಹತ್ತಿ ಹೋದರೆ ಅದರಚ್ಚು ಮುರಿದಿತ್ತು. ಅದರಚ್ಚು ಮುರಿದಿತ್ತು ಅಂದರೆ ಆ ಬಂಡಿಯ ಭಾಗನೇ ಮುರಿದು ಬಿದ್ದುಬಿಡುತ್ತೆ, ನಿಯಂತ್ರಣನೇ ಇರೋದಿಲ್ಲ. ಅಂದರೆ ಇಲ್ಲಿ ಜೀವನ ಎನ್ನುವಂತಹ ಬಂಡಿ ಮುಂದೆ ಸಾಗೋದಿಲ್ಲ, ಅದು ಅಲ್ಲಿಗೇ ಬಿದ್ದೋಗ್ಬಿಡುತ್ತೆ. ಅದಕ್ಕೆ ಜೀವನ ಮುಂದೆ ಸಾಗಬೇಕಾದ್ರೆ, ಸರಳವಾಗಿ ನಡಿಬೇಕಾದ್ರೆ, ಒಂದು ಗುರಿ, ಆಸೆ, ಆಕಾಂಕ್ಷೆಗಳನ್ನು ಇಟ್ಟು ಒಂದು ಸಾಧನೆಯನ್ನು ಮಾಡಬೇಕಾದ್ರೆ ಮೊದಲು ನಾವೇನು ಮಾಡಬೇಕು? ಪಂಚೇಂದ್ರಿಯಗಳನ್ನು ನಮ್ಮ ಹಿಡಿತದಲ್ಲಿಟ್ಕೊಂಡಿರಬೇಕು. ಬದಲಾಗಿ ನಾವೇ ಪಂಚೇಂದ್ರಿಯಗಳ ಹಿಡಿತದಲ್ಲಿ ಇರಬಾರ್ದು, ಪಂಚೇಂದ್ರಿಯಗಳ ನಿಯಂತ್ರಣದಲ್ಲಿ ಇರಬಾರ್ದು. ಅವು ಹೇಳ್ದಂಗೆ ನಾವು ಕೇಳಬಾರ್ದು, ನಾವು ಹೇಳ್ದಂಗೆ ಪಂಚೇಂದ್ರಿಯಗಳು ಕೇಳಬೇಕು. ಅಂದಾಗ ಮಾತ್ರ ಜೀವನದ ಬಂಡಿ ಸರಿಯಾಗಿ, ಸರಳವಾಗಿ, ಯಾವ ಸಮಸ್ಯೆ ಇಲ್ಲದೇ ಚಲಿಸೋದಕ್ಕೆ ಸಾಧ್ಯ. ಪ್ರತಿಯೊಂದಕ್ಕೂ ಕೂಡ ಅದರದ್ದೇ ಆದಂತಹ ನಿಯಮ, ಚೌಕಟ್ಟು ಇರುತ್ತೆ. ಆ ಚೌಕಟ್ಟಿನ ಒಳಗಡೆನೇ ಇದ್ದು ಗೌರವ ಮರ್ಯಾದೆಯಿಂದ ನಡೆದುಕೊಳ್ಬೇಕು. ಅಂದಾಗ ಮನುಷ್ಯನ ಜೀವನ ಎನ್ನುವಂತಹ ಬಂಡಿ ಸರಳವಾಗಿ, ಸುಖದಾಯಕವಾಗಿ ಸಾಗುತ್ತೆ.